Movie ನೋಡಿದ್ರಾ? ನೀವೇ ಹೇಳ್ಬೇಕು, ನಿಮ್ದು ಒಪಿನಿಯನ್ ಹೇಳ್ಬೇಕು. ನೀವೆಲ್ಲ ಕುತ್ಕೊಂಡು ನೋಡಿದ್ರಲ್ವ, ನೀವೇ ಹೇಳ್ಬೇಕು. ಚೆನ್ನಾಗಿ ಬಂದಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಡೈರೆಕ್ಷನ್ ಟೀಮ್ ಆಗಿ ಪ್ರೊಡಕ್ಷನ್ ಟೀಮ್ಗೆ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you. <laughs> ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Yes, any questions you can ask me. Nothing, right? Okay then. Plans ಇದೆ, ಪ್ರೊಡಕ್ಷನ್ ಅವ್ರು ಹೇಳ್ತಾರೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಜನರನ್ನ ಡೆಫಿನೆಟ್ಲಿ ಮೀಟ್ ಮಾಡೇ ಮಾಡ್ತೀನಿ. <laughs> ಮೂವಿ ನೋಡಿದ್ರಾ? ನೀವೇ ಹೇಳ್ಬೇಕು, ನಿಮ್ದು ಒಪಿನಿಯನ್ ಹೇಳ್ಬೇಕು. ನೀವೆಲ್ಲ ಕುತ್ಕೊಂಡು ನೋಡಿದ್ರಲ್ವ, ನೀವೇ ಹೇಳ್ಬೇಕು. ಚೆನ್ನಾಗಿ ಬಂದಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಡೈರೆಕ್ಷನ್ ಟೀಮ್ ಆಗಿ ಪ್ರೊಡಕ್ಷನ್ ಟೀಮ್ಗೆ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you. <laughs> ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Yes, any questions you can ask me. Nothing, right? Okay then. Plans ಇದೆ, ಪ್ರೊಡಕ್ಷನ್ ಅವ್ರು ಹೇಳ್ತಾರೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಜನರನ್ನ ಡೆಫಿನೆಟ್ಲಿ ಮೀಟ್ ಮಾಡೇ ಮಾಡ್ತೀನಿ. <laughs> ಮೂವಿ ನೋಡಿದ್ರಾ? ನೀವೇ ಹೇಳ್ಬೇಕು, ನಿಮ್ದು ಒಪಿನಿಯನ್ ಹೇಳ್ಬೇಕು. ನೀವೆಲ್ಲ ಕುತ್ಕೊಂಡು ನೋಡಿದ್ರಲ್ವ, ನೀವೇ ಹೇಳ್ಬೇಕು. ಚೆನ್ನಾಗಿ ಬಂದಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಡೈರೆಕ್ಷನ್ ಟೀಮ್ ಆಗಿ ಪ್ರೊಡಕ್ಷನ್ ಟೀಮ್ಗೆ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you. <laughs> ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Yes, any questions you can ask me. Nothing, right? Okay then. Plans ಇದೆ, ಪ್ರೊಡಕ್ಷನ್ ಅವ್ರು ಹೇಳ್ತಾರೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಜನರನ್ನ ಡೆಫಿನೆಟ್ಲಿ ಮೀಟ್ ಮಾಡೇ ಮಾಡ್ತೀನಿ. <laughs> ಮೂವಿ ನೋಡಿದ್ರಾ? ನೀವೇ ಹೇಳ್ಬೇಕು, ನಿಮ್ದು ಒಪಿನಿಯನ್ ಹೇಳ್ಬೇಕು. ನೀವೆಲ್ಲ ಕುತ್ಕೊಂಡು ನೋಡಿದ್ರಲ್ವ, ನೀವೇ ಹೇಳ್ಬೇಕು. ಚೆನ್ನಾಗಿ ಬಂದಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಡೈರೆಕ್ಷನ್ ಟೀಮ್ ಆಗಿ ಪ್ರೊಡಕ್ಷನ್ ಟೀಮ್ಗೆ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you. <laughs> ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Yes, any questions you can ask me. Nothing, right? Okay then. Plans ಇದೆ, ಪ್ರೊಡಕ್ಷನ್ ಅವ್ರು ಹೇಳ್ತಾರೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಜನರನ್ನ ಡೆಫಿನೆಟ್ಲಿ ಮೀಟ್ ಮಾಡೇ ಮಾಡ್ತೀನಿ. <laughs> ಮೂವಿ ನೋಡಿದ್ರಾ? ನೀವೇ ಹೇಳ್ಬೇಕು, ನಿಮ್ದು ಒಪಿನಿಯನ್ ಹೇಳ್ಬೇಕು. ನೀವೆಲ್ಲ ಕುತ್ಕೊಂಡು ನೋಡಿದ್ರಲ್ವ, ನೀವೇ ಹೇಳ್ಬೇಕು. ಚೆನ್ನಾಗಿ ಬಂದಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಡೈರೆಕ್ಷನ್ ಟೀಮ್ ಆಗಿ ಪ್ರೊಡಕ್ಷನ್ ಟೀಮ್ಗೆ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you. <laughs> ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Yes, any questions you can ask me. Nothing, right? Okay then.
ಪ್ಲಾನ್ಸ್ ಇದೆ. ಪ್ರೊಡಕ್ಷನ್ ಅವ್ರು ಹೇಳ್ತಾರೆ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಜನರನ್ನ ಡೆಫಿನೆಟ್ಲಿ ಮೀಟ್ ಮಾಡೇ ಮಾಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.